ಎಲ್ರಿಗೂ ನಮಸ್ಕಾರ. ಇವತ್ತಿನ ವಿಡಿಯೋದಲ್ಲಿ Sabakki Parota ಮಾಡೋದು ಹೇಗೆ ಅಂತ ತಿಳಿಸ್ಕೊಡ್ತಾ ಇದ್ದೀನಿ. ಇದು ಶ್ರಾವಣ ಮಾಸದಲ್ಲಿ ಉಪವಾಸ ಇರುವಂಥವರಿಗೆ ಒಂದು ಒಳ್ಳೆಯ ರೆಸಿಪಿ ಅಂತಲೇ ಹೇಳ್ಬಹುದು. ಹೇಗೆ ಮಾಡೋದು ಅಂತ ನೋಡೋಣ ಬನ್ನಿ. ಉಪವಾಸದಲ್ಲಿ ಏನು ತಿನ್ನುವುದು ಎಂಬ ಪ್ರಶ್ನೆ ಎಲ್ಲರಿಗೂ ಕಾಡುತ್ತದೆ. ಈ ಟೇಸ್ಟಿ ಆ್ಯಂಡ್ ಹೆಲ್ದಿ ಸಾಬುದಾನ ಪರೋಟ ಮಾಡಿ ನೋಡಿ, ಹೊಟ್ಟೆ ತುಂಬುತ್ತದೆ ಮತ್ತು ಮಾಡೋದು ತುಂಬ ಸುಲಭ. ಹೌದು, ಶ್ರಾವಣ ಮಾಸದಲ್ಲಿ ಉಪವಾಸ ಮಾಡುವವರು ರುಚಿಕರವಾದ ಮತ್ತು ಶಕ್ತಿಯುತವಾದ ಸಬ್ಬಕ್ಕಿ ಪರೋಟವನ್ನು ಒಮ್ಮೆ ಟ್ರೈ ಮಾಡಿ. ಇದು ರುಚಿಕರ ಮಾತ್ರವಲ್ಲದೆ ಹೊಟ್ಟೆಗೂ ಹಗುರವಾಗಿರುತ್ತದೆ ಮತ್ತು ಶಕ್ತಿಯಿಂದ ತುಂಬಿರುತ್ತದೆ. ಇದು ಸುಲಭವಾಗಿ ಜೀರ್ಣವಾಗುವ ಆಹಾರವಾಗಿದೆ. ಮೊಸರು ಅಥವಾ ವ್ರತಕ್ಕೆ ಅನುಕೂಲಕರವಾದ ಚಟ್ನಿಯೊಂದಿಗೆ ಸವಿಯಲು ಇದು ರುಚಿಕರವಾಗಿರುತ್ತದೆ. ಸಬ್ಬಕ್ಕಿ ಪರೋಟಕ್ಕೆ ಬೇಕಾಗುವ ಸಾಮಗ್ರಿಗಳು ಮತ್ತು ಸಬ್ಬಕ್ಕಿ ಪರೋಟ ಮಾಡುವುದು ಹೇಗೆ ಎಂದು ತಿಳಿದುಕೊಳ್ಳೋಣ. ಶ್ರಾವಣ ಮಾಸದ ಆಗಮನದೊಂದಿಗೆ ಪರಿಸರವು ಹೊಸ ಚೈತನ್ಯ ಮತ್ತು ಭಕ್ತಿಯಿಂದ ತುಂಬಿರುತ್ತದೆ. ಹಚ್ಚ ಹಸಿರಿನಿಂದ ಕೂಡಿದ ವಾತಾವರಣ, ತಂಪಾದ ಗಾಳಿ ಮತ್ತು ಶಿವನ ಆರಾಧನೆಯು ಈ ಮಾಸದ ವಿಶೇಷತೆ. ಈ ಮಾಸದಲ್ಲಿ ಸೋಮವಾರದಂದು ಉಪವಾಸ ಮಾಡುವುದು ಒಂದು ಮುಖ್ಯ ಸಂಪ್ರದಾಯವಾಗಿದೆ. ಹಣ್ಣುಗಳು ಮತ್ತು ಲಘು ಆಹಾರಗಳು ಸಾಮಾನ್ಯವಾಗಿ ಸೇವಿಸಲಾಗುತ್ತದೆ. ಆದರೆ ಕೆಲವೊಮ್ಮೆ ಬಿಸಿ ಮತ್ತು ರುಚಿಕರವಾದ ಆಹಾರವನ್ನು ಸೇವಿಸಲು ಬಯಸುವಿರಿ. ನೀವು ಪ್ರತಿ ಸಲ ಸಾಬುದಾನ ಕಿಚಡಿ ಅಥವಾ ಸಬ್ಬಕ್ಕಿ ಟಿಕ್ಕಿಯನ್ನು ತಿಂದು ಬೇಸರಗೊಂಡಿದ್ದರೆ ಸಬ್ಬಕ್ಕಿ ಪರೋಟ ಪ್ರಯತ್ನಿಸಿ. ಇದು ರುಚಿಕರ ಮತ್ತು ತೃಪ್ತಿಕರ ಮಾತ್ರವಲ್ಲದೆ ಉಪವಾಸಕ್ಕೆ ಸೂಕ್ತವಾಗಿದೆ. ಸಬ್ಬಕ್ಕಿ ಪರೋಟಕ್ಕೆ ಬೇಕಾಗುವ ಸಾಮಗ್ರಿಗಳು: 1 ಕಪ್ ಸಾಬುದಾನ, ನೆನೆಸಿದ ಸಬ್ಬಕ್ಕಿ, 2 ಬೇಯಿಸಿದ ಆಲೂಗೆಡ್ಡೆ, ರುಚಿಗೆ ತಕ್ಕಷ್ಟು ಕಲ್ಲು ಉಪ್ಪು, 1ರಿಂದ 2 ಹಸಿಮೆಣಸಿನಕಾಯಿ ಸಣ್ಣಗೆ ಹೆಚ್ಚಿದ್ದು, 2 ಚಮಚ ಕೊತ್ತಂಬರಿ ಸೊಪ್ಪು ಸಣ್ಣಗೆ ಹೆಚ್ಚಿದ್ದು, ಅರ್ಧ ಚಮಚ ಜೀರಿಗೆ, 1 ಚಮಚ ನಿಂಬೆ ರಸ, 1/4 ಚಮಚ ಕರಿಮೆಣಸು ಪುಡಿ, ಕರೆಯಲು ತುಪ್ಪ ಅಥವಾ ಎಣ್ಣೆ. Sabakki Parota ಮಾಡುವ ವಿಧಾನ: ಮೊದಲಿಗೆ ಸಬ್ಬಕ್ಕಿ ಅಥವಾ ಸಾಬುದಾನವನ್ನು 2ರಿಂದ 3 ಬಾರಿ ಚೆನ್ನಾಗಿ ತೊಳೆಯಿರಿ. ನಂತರ 4ರಿಂದ 5 ಗಂಟೆಗಳ ಕಾಲ ನೀರಿನಲ್ಲಿ ನೆನೆಸಿಡಿ. ನೆನೆಸಿದ ಬಳಿಕ ಒಂದು ದೊಡ್ಡ ಬಟ್ಟಲಿನಲ್ಲಿ ಸಬ್ಬಕ್ಕಿ, ಬೇಯಿಸಿದ ಆಲೂಗೆಡ್ಡೆ, ಹಸಿಮೆಣಸಿನಕಾಯಿ, ಕೊತ್ತಂಬರಿ ಸೊಪ್ಪು, ಜೀರಿಗೆ, ಕರಿಮೆಣಸಿನ ಪುಡಿ, ಕಲ್ಲು ಉಪ್ಪು ಮತ್ತು ನಿಂಬೆ ರಸವನ್ನು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿ. ಹಿಟ್ಟು ತುಂಬ ಜಿಗುಟಾಗಿದ್ದರೆ ಸ್ವಲ್ಪ ಅಕ್ಕಿ ಹಿಟ್ಟನ್ನು ಬೆರೆಸಿ.
ಇದಾದ ಬಳಿಕ ನಿಮ್ಮ ಕೈಗಳಿಗೆ ತುಪ್ಪವನ್ನು ಸವರಿಕೊಂಡು ಸಣ್ಣಗೆ ಉಂಡೆಗಳನ್ನು ಕಟ್ಟಿ. ಪ್ರತಿಯೊಂದು ಉಂಡೆಯನ್ನು ಗ್ರೀಸ್ ಮಾಡಿದ ಪ್ಲಾಸ್ಟಿಕ್ ಹಾಳೆಗಳ ನಡುವೆ ಇಟ್ಟು ಲಟ್ಟಿಸಿ. ಈಗ ಬಾಂಡಲಿಯನ್ನು ಬಿಸಿ ಮಾಡಿ ಅದಕ್ಕೆ ತುಪ್ಪ ಅಥವಾ ಕಡಲೆಕಾಯಿ ಎಣ್ಣೆ ಹಾಕಿ. ಲಟ್ಟಿಸಿದ ಪರೋಟವನ್ನು ಹಾಕಿ ಮಧ್ಯಮ ಉರಿಯಲ್ಲಿ ಬೇಯಿಸಿ. ಎರಡೂ ಕಡೆ ಗೋಲ್ಡನ್ ಬ್ರೌನ್ ಬಣ್ಣ ಬರುವವರೆಗೆ ಚೆನ್ನಾಗಿ ಬೇಯಿಸಿ. ಇಷ್ಟು ಮಾಡಿದರೆ ಬಿಸಿ ಬಿಸಿಯಾದ ಸಬ್ಬಕ್ಕಿ ಪರೋಟ ಸವಿಯಲು ಸಿದ್ಧವಾಗಿರುತ್ತದೆ. ನೀವು ಸಬ್ಬಕ್ಕಿ ಪರೋಟವನ್ನು ಮೊಸರು, ಕಲ್ಲು ಉಪ್ಪು ಮತ್ತು ಹುರಿದ ಜೀರಿಗೆಯೊಂದಿಗೆ ಸವಿಯಬಹುದು. ನೀವು ಕೊತ್ತಂಬರಿ, ಪುದೀನ ಚಟ್ನಿಯೊಂದಿಗೆ ಕೂಡ ತಿನ್ನಬಹುದು. ಬೇಕಿದ್ದರೆ ಹುರಿದ ಶೇಂಗಾ ಬೀಜವನ್ನು ಸೇರಿಸಬಹುದು. ಸಬ್ಬಕ್ಕಿಯನ್ನು ಸರಿಯಾಗಿ ನೆನೆಸಿ, ಇಲ್ಲದಿದ್ದರೆ ಅದು ಮೆತ್ತಗಾಗುವುದಿಲ್ಲ. ಪರೋಟವನ್ನು ಸಣ್ಣ ಉರಿಯಲ್ಲಿ ಬೇಯಿಸಿ. ತುಪ್ಪವು ಉತ್ತಮ ರುಚಿಯನ್ನು ನೀಡುತ್ತದೆ, ಆದರೆ ಕಡಲೆಕಾಯಿ ಎಣ್ಣೆಯನ್ನು ಸಹ ಬಳಸಬಹುದು. ಉಪವಾಸಕ್ಕೆ ಸಬ್ಬಕ್ಕಿ ಪರೋಟ ಒಳ್ಳೆಯದೇ? ಉಪವಾಸ ಸಮಯದಲ್ಲಿ ಸಬ್ಬಕ್ಕಿ ಪರೋಟ ಒಳ್ಳೆಯ ಆಯ್ಕೆಯೇ ಎಂಬುದು ಹಲವರ ಪ್ರಶ್ನೆ. ಹೌದು, ಏಕೆಂದರೆ ಇದು ಹೊಟ್ಟೆಗೆ ಹಗುರವಾಗಿರುತ್ತದೆ ಮತ್ತು ಸುಲಭವಾಗಿ ಜೀರ್ಣವಾಗುತ್ತದೆ. ಸಬ್ಬಕ್ಕಿಯು ಕಾರ್ಬೋಹೈಡ್ರೇಟ್ಗಳನ್ನು ಹೊಂದಿರುತ್ತದೆ, ಇದು ಶಕ್ತಿಯನ್ನು ನೀಡುತ್ತದೆ. ಆಲೂಗೆಡ್ಡೆ ಮತ್ತು ಮಸಾಲೆಗಳು ವಿಟಮಿನ್ ಸಿ ಮತ್ತು ರುಚಿಯನ್ನು ಹೆಚ್ಚಿಸುತ್ತವೆ. ಹಾಗಾಗಿ ಈ ಶ್ರಾವಣ ಮಾಸದಲ್ಲಿ ಸಬ್ಬಕ್ಕಿ ಕಿಚಡಿಯನ್ನು ಬಿಟ್ಟು ಈ ರುಚಿಕರವಾದ ಮತ್ತು ಶಕ್ತಿಯುತವಾದ ಸಬ್ಬಕ್ಕಿ ಪರೋಟವನ್ನು ಟ್ರೈ ಮಾಡಿ. ಇದು ತಯಾರಿಸಲು ಸುಲಭ ಮತ್ತು ಉಪವಾಸಕ್ಕೆ ಹೇಳಿ ಮಾಡಿಸಿದಂತಿರುತ್ತದೆ. ಈ ರೆಸಿಪಿಯು ನಿಮಗೆ ಇಷ್ಟವಾಗಿದ್ದಲ್ಲಿ ಚಾನಲನ್ನು ಲೈಕ್ ಮಾಡಿ, ಸಬ್‌ಸ್ಕ್ರೈಬ್ ಮಾಡಿ, ಕಮೆಂಟ್ ಮಾಡಿ. Thank you.